ಮಹದೇವಪುರ ಕ್ಷೇತ್ರದ ದಿನ್ನೂರಿನಲ್ಲಿ ಅರಣ್ಯ ಇಲಾಖೆಯ ಅಧಿಕಾರಿಗಳು ಏಕಾಏಕಿ ನೋಟಿಸ್ ನೀಡದೆ ಅರಣ್ಯ ಭೂಮಿ ಎಂದು ಪೊಲೀಸರ ಮೂಲಕ ಜೆಸಿಬಿಗಳನ್ನು ಬಳಸಿಕೊಂಡು ರೈತರ ಜಮೀನುಗಳನ್ನು ಕಸಿದುಕೊಳ್ಳಲು ಮುಂದಾಗಿದ್ದಾರೆ. ಕೃಷಿ ಜೊತೆಗೆ ನೂರಾರು ಕುಟುಂಬಗಳ ಮನೆಗಳು ಇದ್ದು, ಅರಣ್ಯ ಇಲಾಖೆಯ ಅಧಿಕಾರಿಗಳು ಏಕಾಏಕಿ ಜಮೀನು ಹಾಗೂ ಮನೆಗಳನ್ನು ತೆರವು ಮಾಡಲು ಮುಂದಾಗಿದ್ದಾರೆ. ಕೂಡಲೇ ಸರ್ಕಾರ ಮಧ್ಯಪ್ರವೇಶಿಸಿ ಜಮೀನು ತೆರವು ಕಾರ್ಯಾಚರಣೆ ಕೈಬಿಡಬೇಕು.
ಆ ಈ ಒಂದು ಕಡೆ ಅನ್ನಭಾಗ್ಯ ಅಂತಾರೆ, ಇನ್ನೊಂದು ಕಡೆ ಮಣ್ಣು ಭಾಗ್ಯ ಮಾಡ್ತಾವ್ರೆ.
ಇಲ್ಲವಾದಲ್ಲಿ ನಮ್ಮ ಹೋರಾಟ ಮುಂದುವರಿಯಲಿದೆ ಎಂದು ಸಾಮಾಜಿಕ ಹೋರಾಟಗಾರ ಎಂಆರ್ ರಫೀಕ್ ಆಕ್ರೋಶ ವ್ಯಕ್ತಪಡಿಸಿದರು.
ಜನರ ಬಾಯಲ್ಲಿ ಮಣ್ಣಾಕ ಭಾಗ್ಯ ಕೊಟ್ರೆ ಇನ್ನು ಬೇಡ, ವಿಷ ಭಾಗ್ಯ ಕೊಟ್ಬಿಡಿ ಒಂದೇ ಸಲ. ಜ ಮುಂದೆ ತೋರಿಸ್ತಾರೆ ಏಳ್ನೂರ ಹನ್ನೊಂದು ಎಕರೆ ಕರ್ನಾಟಕ ಅರಣ್ಯ ಇಲಾಖೆ ಅಂತ. ಅದು ಮೂರನೇ ಪ್ರತಿ, ಅಲ್ಲಿಂದ ತಗೊಂಡು ಮೂರನೇ ಪ್ರತಿಗೆ ಹೋದ್ರೆ ಸರ್ಕಾರ ನೂರ ಇಪ್ಪತ್ತು ಎಕರೆ ಅಂತ ಹೇಳ್ತಾರೆ. ಸರ್ಕಾರ ನೂರ ಇಪ್ಪತ್ತು ಎಕರೆ ಜಮೀನನ್ನ ಅರಣ್ಯ ಇಲಾಖೆಯವರು ತೆರವುಗೊಳಿಸೋದಕ್ಕೆ ಕಾನೂನು ಇದೆಯಾ? ಅರಣ್ಯ ಇಲಾಖೆ ಕಾನೂನುಗಳೇ ಬೇರೆ, ಕಂದಾಯ ಇಲಾಖೆ ಕಾನೂನುಗಳೇ ಬೇರೆ. ಕಂದಾಯ ಇಲಾಖೆಗೆ ಸಂಬಂಧಪಟ್ಟಿರುವಂತ ನೂರ ಇಪ್ಪತ್ತು ಎಕರೆ ಜಮೀನು ಅರಣ್ಯ ಇಲಾಖೆಯವರು ಇಷ್ಟು ದೌರ್ಜನ್ಯವಾಗಿ ಮಾಡೋ ಅಂಥದ್ದು ಕಾರ್ಯಾಚರಣೆ ಏನು ಅವಶ್ಯಕತೆ ಇರಲಿಲ್ಲ. ಈ ದಿನ ಇದ್ರ ಹಿಂದ್ಗಡೆ ದೊಡ್ಡ ದೊಡ್ಡ ರಾಜಕಾರಣಿಗಳು ಇರ್ಬೋದು, ಭೂಗಳರು ಇರ್ಬೋದು. ಇದನ್ನ ಯಾವುದೇ ಕಾರಣಕ್ಕೂ ನಾವು ಹೇಳೋದಕ್ಕೂ ಬರಲ್ಲ ಯಾರಿದ್ದಾರೆ ಅನ್ನೋದು. ಸರ್ಕಾರ ಅದಕ್ಕೆ ಜವಾಬ್ದಾರಿ ತಗೋಬೇಕು. ಇವತ್ತು ನ್ಯಾಯಾಲಯಗಳಲ್ಲಿ ರೈತರ ಪರವಾಗಿ ಒಂದು ಸ್ಟೇಟಸ್ ಕೋ ಆಗ್ತಾ ಇದೆ, ಸ್ಟೇ ಆಗ್ತಾ ಇದೆ. ಏನಾದ್ರೂ ಕೂಡ ಅರಣ್ಯ ಇಲಾಖೆಯವರು ತೋರಿಸಿದ್ರೆ ಇದು ನಮ್ಮ ಹತ್ರ ನಡೆಯಲ್ಲ, ನೀವು ಯಾವ ಕೋರ್ಟ್ಗೆ ಹೋದ್ರು ನಾವೇನು ತಲೆ ಕೆಡ್ಸ್ಕೊಳಕ್ಕಾಗಲ್ಲ, ನಮ್ಮ ಫೇವರ್ ಆಗಿ ಸುಪ್ರೀಂ ಕೋರ್ಟ್ ಆಗಿದೆ. ಆಯ್ತು, ಒಂದೇ ಒಂದು ಕಾಪಿ ಕೊಡಿ ಅಂತಂದ್ರೆ ಸೋಮವಾರ ಕಾರ್ಯಾಚರಣೆ ಮಾಡಿರೋದು, ಇವತ್ತು ಶನಿವಾರ, ಸೋಮವಾರದಿಂದ ಇದುವರೆಗೂ ಒಂದೇ ಒಂದು ಕಾಪಿ ಕೊಡೋಕ್ಕೂ ಅವ್ರ ಹತ್ರ ಯಾವುದೇ ದಾಖಲೆಗಳು ಇಲ್ಲ. ಅವ್ರ ಹತ್ರ ಬಂದು ಸುಮ್ಮನೆ ಜನರ ಮುಂದ್ಗಡೆ ಏನೋ ನಮ್ಮ ಹತ್ರ ಎಲ್ಲ ಆಗ್ಬಿಟ್ಟಿದೆ, ನಾವೇ ಇಲ್ಲಿ ಸುಪ್ರೀಮು, ನಮ್ದೇ ಅರಣ್ಯ ಇಲಾಖೆ ಜಮೀನು, ಸರ್ಕಾರಿ ಜಮೀನು ಅಂತ ಬಂದ್ರು ಕೂಡ ನಮ್ದೇನೆ, ಅರಣ್ಯ ಅಂತ ಬಂದ್ರು ನಮ್ದೇನೆ. ಅಂದ್ರೆ ಸರ್ಕಾರ ಎಲ್ಲಾ ಕಾನೂನುಗಳು ಮರ್ಜ್ ಮಾಡ್ಬಿಟ್ಟಿದ್ಯಾ? ಕಾನೂನುಗಳೆಲ್ಲ ಒಂದಾಗ್ಬಿಟ್ಟಿದ್ಯಾ? ಕಾನೂನು ಪ್ರತಿ ಒಂದು ಇಲಾಖೆಗೂ ಒಂದೊಂದು ಕಾನೂನು ಬರ್ ಬರ್ದಿರ್ತಾರೆ. ಅದನ್ನೆಲ್ಲ ಮರೆತು ಈ ಅರಣ್ಯ ಇಲಾಖೆಯವರು ರೌಡಿಗಳ ತರ ಇಲ್ಲಿ ದೌರ್ಜನ್ಯ, ರೈತರು ಮಾತಾಡಕ್ ಹೋದ್ರೆ ಏನ್ ಏಕಾಏಕಿ ಪೊಲೀಸವ್ರನ್ನ ಕರೆದ್ಬಿಟ್ಟು ಅರೆಸ್ಟ್ ಮಾಡಿ ಅನ್ನೋ ಒಂದು ರೀತಿನಲ್ಲಿ ದಬ್ಬಾಳಿಕೆ ಮಾಡಿ ಈ ದಿನ ಎಲ್ಲಾರನ್ನೂ ಒಕ್ಕಲೆ ಬರ್ಸಿ ಪಾಪ ಬೀದಿನಲ್ಲಿ ರೈ.
ದಿನ್ನೂರು ಸಮಸ್ಯೆಯನ್ನು ಬಗೆಹರಿಸುವಂತೆ ಮಾನ್ಯ ಬೆಂಗಳೂರು ಉಸ್ತುವಾರಿ ಸಚಿವರು ಹಾಗೂ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಅವರ ಜೊತೆ ಮಾಜಿ ಸಚಿವ ಎಚ್ ನಾಗೇಶ್ ಅವರು ಚರ್ಚಿಸಿದ ನಂತರ ಅವರು ಅರಣ್ಯ ಇಲಾಖೆ ಮಂತ್ರಿಗಳಾದ ಈಶ್ವರ್ ಖಂಡ್ರೆ ಅವರ ಜೊತೆ ಚರ್ಚಿಸಿ ದಿನ್ನೂರಿನಲ್ಲಿರುವ ಮನೆ, ದೇವಸ್ಥಾನ, ಚರ್ಚ್, ಮಸೀದಿ ಹಾಗೂ ಸ್ಮಶಾನಗಳಿಗೆ ಹಾನಿ ಮಾಡದಂತೆ ಸೂಚನೆ ನೀಡಿದರು.
ಅಂತ ಹೇಳಿದೀವಿ, ಅದಕ್ಕೂ ಕೂಡ ಅವರು ಆಗ್ಬೋದು ಅಂತ ಹೇಳಿದ್ದಾರೆ. ಸೊ ಹಂಗಾಗಿ ಅದು ಕೂಡ ನಾವು ಒಂದ್ ಕಡೆ ಮಾಡ್ತಾ ಇರ್ತೀವಿ, ಒಂದ್ ಕಡೆ ಕೋರ್ಟ್ ಮಾಡ್ತೀವಿ, ಇನ್ನೊಂದ್ ಕಡೆ ರಾಜಕೀಯವಾಗಿ ಏನ್ ಮಾಡ್ಬೇಕೋ ಮಾಡ್ತೀವಿ. ಆದ್ರೆ ಫಾರೆಸ್ಟರ್ ಯಾವ್ದು ಕೇರ್ ಮಾಡಲ್ಲ ಅಂತ ನಮ್ಗೆ ಗೊತ್ತಿದೆ, ಅದು ಕೂಡ ಗೊತ್ತಿದೆ, ಇಲ್ಲ ಅಂತಲ್ಲ. ಆದ್ರೆ ನಾವು ರಿಕ್ವೆಸ್ಟ್ ಮಾಡೋದು.
ಸಾವಿರದ ಒಂಬೈನೂರ ಐವತ್ತರಲ್ಲಿ ಸರ್ಕಾರ ರೈತರಿಗೆ ಉಳುಗೆ ಉಳುಮೆ ಮಾಡ್ಕೊಂಡು ಜೀವನ ಮಾಡಿ ಅಂತ ಹೇಳ್ಬಿಟ್ಟು ಕೊಟ್ಟಿರುವಂಥ ಜಮೀನಿದು. ರೈತರು ಉಳುಮೆ ಮಾಡ್ಕೊಂಡು ಜೀವನ ಜೀವನ ಮಾಡ್ಬೇಕಾದ್ರೆ ಅವ್ರಿಗೊಂದು ಮನೆನೂ ಬೇಕಾಗಿತ್ತು. ದಿನ್ನೂರು ಗ್ರಾಮ ಅಂತ ಹೇಳ್ಬಿಟ್ಟು ಆಯಿತು. ದಿನ್ನೂರು ಗ್ರಾಮದಲ್ಲೂ ವಾಸ ಇದ್ದಾರೆ ರೈತರ ಹತ್ರ. ಏನೇನು ಇವು ಈ ದಿನದಲ್ಲಿ ಇವತ್ತು ರೈತರು ಏನೇನು ಬೆಳೆ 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 ಬೆಳಿಬೇಕು, ಆ ಬೆಳೆ ಎಲ್ಲ ಬೆಳೆ ಅಂತ ಒಂದು ಸಿಚುವೇಶನ್ಸ್ ಇಲ್ಲಿ ನಡೀತಾ ಇದೆ. ಬರಗಾಲದಲ್ಲಿ ಅಂದ್ರೆ ಮಳೆ ಬೆಳೆ ಇಲ್ದಿದ್ದಂಥ ಸಮಯದಲ್ಲಿ ಬರಗಾಲದಲ್ಲಿ ಬೆಳೆಯೋ ಬೆಳೆನೂ ಬೆಳೀತಿದ್ದಾರೆ. ಈಗ ಈ ತರ ಇರುವಾಗ ಸಾವಿರದ ಒಂಬೈನೂರ ಐವತ್ತರಲ್ಲಿ ಕೊಟ್ಟುವಂಥ ಜಮೀನು ಏಕಾಏಕಿ ಅರಣ್ಯ ಇಲಾಖೆದವರು ಬಂದು ಯಾವುದೇ ಒಂದು ಇಂಟಿಮೇಷನ್ ಇಲ್ದಿರ, ಒಂದೇ ಒಂದು ನೋಟಿಸು ಕೊಡ್ದಿರಾ ರೈತರನ್ನ ಒಕ್ಕಲೆ ಬಿಡಿಸಿ ರಾತ್ರೋರಾತ್ರಿ ಬಂದು ಜೆ ಸಿ ಬಿಗಳು ಸುಮಾರು ಒಂದು ಇಪ್ಪತ್ತರಿಂದ ಮೂವತ್ತು ಜೆ ಸಿ ಬಿ ತಗೊಂಡು, ಆಮೇಲೆ ಪೊಲೀಸ್ ಪ್ರೊಟೆಕ್ಷನ್ ತಗೊಂಡು, ಪೊಲೀಸ್ ಸುಮಾರು ಒಂದು ಎರಡು ಸಾವಿರ ಪೊಲೀಸನ್ನು ಕರ್ಕೊಂಡು ಬಂದು ರೈತರಿಗೆ ಏಕಾಏಕಿ ದಾಳಿ ಮಾತು ಮಾಡೋ ಅಂಥದ್ದು.